ಓಂ ಸಮರ್ಥ ಸದ್ಗುರು ಶ್ರೀ ಸಾಯಿನಾಥಾಯ ನಮಃ. ಶ್ರೀ ಸಾಯಿನಾಥ ಪ್ರಬೋಧಾಮೃತ ರಚನೆ ಪರಮ ಪೂಜ್ಯ ಆಚಾರ್ಯ ಶ್ರೀ ಎಕ್ಕಿರಾಲ ಭರದ್ವಾಜ ಅವರು. ಮುನ್ನುಡಿ. ಶ್ರೀ ಸಾಯಿನಾಥರು ದತ್ತಾತ್ರೇಯರ ಸಂಪೂರ್ಣ ಅವತಾರ. ಶ್ರೀ ದತ್ತಾತ್ರೇಯರು ತ್ರಿಮೂರ್ತಿಗಳು ಮತ್ತು ಪರಬ್ರಹ್ಮವು ಒಂದೇ ಅವತಾರದಲ್ಲಿ ಅಡಕಗೊಂಡ ಅವತಾರವಾಗಿದೆ. ಗುರುತತ್ವವನ್ನು ಶ್ರೀ ಗುರುಧ್ಯಾನದ ಶ್ಲೋಕವೂ ಹಾಗೆಯೇ ಕೊಂಡಾಡಿದೆ. ಅಂದರೆ ಭಗವಂತ ಗುರುವಾಗಿ ಅವತರಿಸಿದ ತತ್ವವೇ ಶ್ರೀ ದತ್ತಾತ್ರೇಯ. ಪುರಾಣಗಳೆಲ್ಲವೂ ಶ್ರೀ ದತ್ತಾತ್ರೇಯರನ್ನು ದತ್ತಸ್ವಯೋಗಾತಥ ಯೋಗನಾಥಃ, ಶ್ರೀ ದತ್ತಾತ್ರೇಯ ಯೋಗನಾಥನೆಂದು ಕೀರ್ತಿಸಿವೆ. ಅಂದರೆ ಯಾವ ಕಾಲದಲ್ಲಾದರೂ, ದೇಶದಲ್ಲಾದರೂ, ಮತದಲ್ಲಾದರೂ ಮಾನವರು ಆಧ್ಯಾತ್ಮಿಕ ಜ್ಞಾನಕ್ಕಾಗಿ ಕೃಷಿ ಮಾಡಿ ಮಹನೀಯರಾಗಿದ್ದರೆಂದರೆ ಹಾಗಾಗಲಿಕ್ಕಾಗಿ ಅವರೆಲ್ಲರಿಗೂ ಬೋಧಿಸಿ, ಪ್ರೇರೇಪಿಸಿ, ಅದಕ್ಕೆ ಬೇಕಾದ ಪೂರಕಗಳನ್ನು ಒದಗಿಸಿ ಕೃತಾರ್ಥರಾಗಿಸುವ ಭಗವತ್ ತತ್ವ ಯಾವುದ ಯಾವುದಿದೆಯೋ ಅದನ್ನೇ ನಮ್ಮ ಪ್ರಾಚೀನ ಋಷಿಗಳು ದತ್ತಾತ್ರೇಯನೆಂದಿರುವರು, ಬುದ್ಧನೆಂದರು ಬೌದ್ಧರು. ಆದ್ದರಿಂದಲೇ ಜೀವಿಗಳನ್ನು ಉದ್ಧರಿಸುವುದಕ್ಕಾಗಿ ಬುದ್ಧ ಮತ್ತು ಅವನ ಪರಿಪಕ್ವಗೊಂಡ ಶಿಷ್ಯಗಣಗಳಾದ ಬೋಧಿಸತ್ವರು ಮತ್ತೆ ಮತ್ತೆ ಅವತರಿಸುತ್ತಲೇ ಇರುತ್ತಾರೆಂದು ಬೌದ್ಧ ಗ್ರಂಥಗಳು ಹೇಳುತ್ತವೆ. ಕುರಾನ್ ಗ್ರಂಥದ ಪ್ರಾನ್ ಪ್ರಾರ್ಥನೆಯಲ್ಲಿ ಅಂತಹ ದಿವ್ಯಪುರುಷರನ್ನು ಮಾನವರ ಉದ್ಧಾರಕ್ಕಾಗಿ ನಮ್ಮಗಳ ಮಧ್ಯೆ ಕಳುಹಿಸಿಕೊಂಡಬೇಕೆಂದಿದೆ. ಆ ಕುರಾನ್ ಪವಿತ್ರ ಗ್ರಂಥದಲ್ಲಿಯೇ ದೇವರು ತಾನು ಎಲ್ಲ ದೇಶ ಕಾಲಗಳಲ್ಲಿಯೂ ಅವರವರ ಭಾಷೆಗಳನ್ನರಿತ ದಿವ್ಯ ದೂತರುಗಳನ್ನು ಕಳಿಸಿದ್ದೇವೆ ಎಂದು ಹೇಳುತ್ತಾರೆ. ತೀರ್ಥಂಕರರ ಬಗ್ಗೆಯೂ ಜೈನರು ಹೀಗೆಯೇ ಹೇಳುತ್ತಾರೆ. ಆದ್ದರಿಂದ ದತ್ತಾತ್ರೇಯರೆಂದು ಋಷಿಗಳು, ಬುದ್ಧನೆಂದು ಬೌದ್ಧರು, ತೀರ್ಥಂಕರೆಂದು ಜೈನರು, ಪ್ರವರ್ತಕರೆಂದು ಮುಸಲ್ಮಾನರು ಯಾರನ್ನು ಸಂಬೋಧಿಸುತ್ತಾರೆಯೋ ಅಂತಹ ಪರಮಾರ್ಥ ಪರಮಾರ್ಥ ಪ್ರಬೋಧಕವಾದ ತತ್ವವನ್ನೇ ಗುರು ಎನ್ನುವರು. ಶ್ರೀ ದತ್ತಾತ್ರೇಯ ತತ್ವವೇ ಎಲ್ಲ ಮಹಾನುಭಾವ ಮಹಾನುಭಾವ ಭಾವರುಗಳ ರೂಪಗಳಲ್ಲಿಯೂ ಆಯಾ ದೇಶ ಕಾಲ ಮತ ಸಂಪ್ರದಾಯಗಳ ಅನುಗುಣವಾದ ರೂಪಗಳಲ್ಲಿ ಅವತರಿಸಿ ಆಗ ಅಲ್ಲಿನ ಜನಗಳ ರೀತಿ ನೀತಿಗಳನ್ನನುಸರಿಸಿ ಅದಕ್ಕೆ ತಕ್ಕಂತೆಯೇ ಪ್ರಬೋಧಿಸುತ್ತಲೇ ಇರುತ್ತದೆ. ಆದ್ದರಿಂದಲೇ ಅವರ ಸ್ತುತಿಗಳಲ್ಲಿ ಒಂದೆಡೆ ಸನಾತನ ಧರ್ಮಬದ್ಧವಾದ ಆಚಾರಗಳನ್ನು ಪಾಲಿಸುವ ಸದಾಚಾರ ಸಂಪನ್ನರೆಂದು, ಮತ್ತೊಂದೆಡೆ ಎಲ್ಲ ಸದಾಚಾರಗಳಿಗೂ ಧರ್ಮಗಳಿಗೂ ಅತೀತವಾದ ದ್ವಂದ್ವಾತೀತ ಸ್ಥಿತಿಯಲ್ಲುಳ್ಳ ಅವಧೂತನಾಗಿಯೂ ಅವರನ್ನು ವರ್ಣಿಸಿವೆ. ಹೀಗೆ ಎರಡು ವಿಭಿನ್ನ ಶ್ರೇಣಿಗಳಿಗೆ ಸೇರಿದ ಸದ್ಗುರು ವರೇಣ್ಯರನ್ನು ಎಲ್ಲ ಮತ ಸಂಪ್ರದಾಯಗಳಲ್ಲೂ ಕಾಣುತ್ತೇವೆ. ಹಿಂದೂ ಸಂಪ್ರದಾಯಗಳಲ್ಲಿ ಶ್ರೀ ವೇದವ್ಯಾಸರು, ಆದಿಶಂಕರಾಚಾರ್ಯರು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಶ್ರೀ ಶ್ರೀಪಾದ ಶ್ರೀವಲ್ಲಭ ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಗಳಿಂದಾಗಿ ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿಗಳಿಂದಾದಿಯಾಗಿ ಇತ್ತೀಚಿನ ಕಾಲಕ್ಕೆ ಸೇರಿದ ಶ್ರೀ ವಾಸುದೇವಾನಂದ ಸರಸ್ವತಿ ಸ್ವಾಮಿಗಳಂತಹ ಆಚಾರಪರಾಯಣರೂ ಮತ್ತು ಮಹಿಮಾನ್ವಿತರುಗಳು ಕಂಡುಬರುತ್ತಾರೆ. ಇನ್ನೊಂದೆಡೆ ಶ್ರೀ ಶುಕ, ವೃಷಭ, ವಾಮದೇವ, ಜಡಭರತಾದಿಗಳಿಂದಾದಿಯಾಗಿ ಶ್ರೀ ಅಕ್ಕಲಕೋಟಸ್ವಾಮಿ, ದುನಿವಾಲಾದಾದ ಅವರಿಂದ ಇತ್ತೀಚಿನವರೆಗೂ ರಾರಾಜಿಸಿದ ಚೀರಾಲಸ್ವಾಮಿ, ಕಡಪದ ಅವಧೂತರು, ಶ್ರೀ ಪೂಂಡಿಸ್ವಾಮಿ, ಶ್ರೀ ಚಿವಟಮಮ್ಮ ರವರೆಗೂ ಮಹಾಮಹಿಮಾನ್ವಿತರಾದ ಅವಧೂತರುಗಳನ್ನು ಕಾಣುತ್ತೇವೆ. ಋಗ್ವೇದ the casein ಸೂಕ್ತಗಳಲ್ಲಿ ವರ್ಣಿಸಲ್ಪಟ್ಟಿರುವ ಋಷಿಗಳು ಈ ಸಂಪ್ರದಾಯಕ್ಕೆ ಸೇರಿದವರಾಗಿದ್ದಾರೆ. ಬೌದ್ಧ ಮತದಲ್ಲಿ ಬುದ್ಧ, ನಾಗಾರ್ಜುನರಂತಹ ಸದಾಚಾರ ಸಂಪನ್ನರು, ಪದ್ಮಸಂಭವ ಮತ್ತು ಮಿಲಾರೇಪರಂತಹ ಅವಧೂತರು ಕಂಡುಬರುತ್ತಾರೆ. ಜೈನರು ಋಷಭನೆಂಬ ಅವಧೂತನನ್ನೇ ತಮ್ಮ ಆದಿಗುರುವನ್ನುತ್ತಾರೆ. ಕ್ರೈಸ್ತ ಮತದಲ್ಲಿ ಬಹಳಷ್ಟು ಪ್ರಾಚೀನ ಯಹೂದಿ ಯೂದರು ಪ್ರವರ್ತಕರು ಅವಧೂತಸ್ಥಾ ಅವಧೂತಾವಸ್ಥೆಯಲ್ಲಿ ಅವಧೂತಾವಸ್ಥೆಯಲ್ಲಿಂತೆ ವರ್ಣ ವರ್ಣಿತವಾಗಿವೆ. ಇಸ್ಲಾಂ ಮತದಲ್ಲಿ ಶರಿಯತ್ ಎಂಬ ಬಾಹ್ಯರೂಪದ ಶಿಷ್ಟಾಚಾರ ಪರಾಯಣರಾದ ಮಹಮ್ಮದೀಯ ಮಹಮ್ಮದೀಯರಿಂದಾಗಿ ಮಾರಿಫತ್ ಎಂಬ ಅವಧೂತ ಧರ್ಮಾನು ಧರ್ಮಾನುಯಾಮಿಗಳಾದ ಔಲಿಯಾರವರೆಗೂ ಹೀಗೆಯೇ ಇರುವರು. ಇತ್ತೀಚಿನ ಕಾಲದಲ್ಲಿ ಮಹಾರಾಷ್ಟ್ರದ ನಾಗಪುರದ ಶ್ರೀ ತಾಜುದ್ದೀನ್ ಬಾಬಾ, ಗುಂಟೂರು ಆಂಧ್ರಪ್ರದೇಶ ನಲ್ಲಮಸ್ತಾನ್, ಕೊತ್ತಲಂಕ ಯೋಗಿಗಳೆಲ್ಲರೂ ಈ ಅವಧೂತ ಪರಂಪರೆಗೆ ಸೇರಿದ ಮಹಾತ್ಮ ಔಲಿಯಾರುಗಳಾಗಿದ್ದಾರೆ. ಹೀಗೆ ಎಲ್ಲ ಮತಗಳಲ್ಲಿಯೂ ಈ ಎರಡು ವಿಭಿನ್ನ ಶ್ರೇಣಿಗೆ ಸೇರಿದ ಮಹನೀಯರುಗಳ ಅವತಾರಗಳಿಗೆ ಒಂದು ಕಾರಣವಿದೆ. ಸಾಮಾನ್ಯ ಮಾನವರಿಗೆ ಸದ್ಧರ್ಮಾಚರಣೆ ಬಹಳ ಮುಖ್ಯ. ಆದರೆ ಅದನ್ನು ಸಕ್ರಮವಾಗಿ ಆಚರಿಸದಿದ್ದರೆ ಅಹಂಕಾರ, ಅಸಹನೆಗಳ ಮೊದಲಾದ ಅಂತರಂಗ ವಿಕಾರಗಳು ಉತ್ಪತ್ತಿಯಾಗಿ ಸಾಧನೆಗೆ ವಿಘ್ನ ಉಂಟು ಮಾಡುವ ವಿಕಾರಗಳು ಇದ್ದು ಸಮಾಜದ ಶ್ರೇಯೋಭಿವೃದ್ಧಿಗಳಿಗೆ ಬದಲಾಗಿ ಕೇಡುಂಟಾಗುವ ಸಂಭವವೇ ಹೆಚ್ಚಿರುತ್ತದೆ. ಅಂತಹ ಸದ್ಧರ್ಮಾಚರಣೆಯು ಪ್ರಮುಖವೇ ಆದರೂ ಅದು ಪರಮಾರ್ಥಕ್ಕೆ ಸಾಧನೆಯೇ ಹೊರತು ಲಕ್ಷ್ಯವಾಗಲಾರದು. ಸದ್ಧರ್ಮಾಚರಣೆಯನ್ನು ಹೇಗೆ ಮಾಡಬೇಕು ಎಂಬುದು ಸದಾಚಾರ ಪರಾಯಣರಾದ ಮಹಾತ್ಮರು ತಾವು ಆಚರಿಸಿ ತೋರಿಸುತ್ತಾರೆ ತೋರಿಸುತ್ತಾರೆ. ಅದು ಸದ್ಧರ್ಮ ಸದ್ಧರ್ಮಾನುಷ್ಠಾನ ಸಾಧನೆಯೇ ಹೊರತು ಲಕ್ಷ್ಯವಲ್ಲವೆಂದು ಅವಧೂತರು ತಿಳಿಸಿಕೊಡುತ್ತಾರೆ.
ಪರಿಪೂರ್ಣತೆಯನ್ನೈದ ಬಳಿಕ ಬಾಹ್ಯವಾಗಿ ಅಂತಹ ಸದ್ಧರ್ಮವನ್ನು ಆಚರಿಸಿದರೂ ಆಚರಿಸದಿದ್ದರೂ ಯಾವ ಭೇದವೂ ಇರುವುದಿಲ್ಲವೆಂದು ಭಗವದ್ಗೀತೆಯಲ್ಲಿ ಪ್ರಮಾಣವಿದೆ. ಈ ಎರಡು ಸಂಪ್ರದಾಯಗಳನ್ನೂ ಶ್ರೀ ಸಾಯಿನಾಥರು ತಮ್ಮಲ್ಲಿ ಸಂಪೂರ್ಣವಾಗಿ ಮೇಳೈಸಿಕೊಂಡಿದ್ದಾರೆ. ಒಂದೆಡೆ ತೀವ್ರ ವಿರಕ್ತಿ, ಅಗ್ನಿಸೇವೆ, ಭಿಕ್ಷೆಯಂತಹ ಸದ್ಧರ್ಮಗಳನ್ನು ಸನ್ನಿಷ್ಠೆಯಿಂದ ಆಚರಿಸುತ್ತಲೇ ಇನ್ನೊಂದೆಡೆ ಆಚಾರ ಪಾಲನೆಯಲ್ಲಿ ಅಂಧತ್ವ ಹೊಂದಿ ಅಂಧಾಚಾರ ಮೂಢಾಚಾರ ಪರಾಯಣರಾಗಿ ಕೇವಲ ಬಾಹ್ಯವಾದ ಏಕಾದಶಿಯ ಉಪವಾಸವ ಕೈಕೊಂಡು ಈರುಳ್ಳಿಯಂತಹ ತರಕಾರಿಗಳನ್ನು ವಿಸರ್ಜಿಸಿ ಕುಲಮತ ಭೇದಗಳ ಭಾವನೆಗಳಲ್ಲಿಯೇ ನಿರತರಾಗಿದ್ದವರ ದೋಷಗಳನ್ನು ತೊಲಗಿಸುತ್ತಲೇ ಬಂದರು. ಆದರೆ ವಿಷ್ಣು ಸಹಸ್ರನಾಮ, ಜ್ಞಾನೇಶ್ವರಿ, ಭಗವದ್ಗೀತಾ, ಭಾಗವತಾದಿಗಳ ಪಠಣೆಯನ್ನು ಪ್ರೋತ್ಸಾಹಿಸಿದರು. ಅಂತಹ ನಿರ್ದಿಷ್ಟವಾದ ಆಚರಣೆಗಳು ಸಫಲವಾಗಬೇಕಾದರೆ ಸಮರ್ಥರಾದ ಸದ್ಗುರುವನ್ನು ಆಶ್ರಯಿಸಲೇಬೇಕೆಂದು ನಿರೂಪಿಸಿದರು. ಪ್ರಾಚೀನ ಕಾಲದಲ್ಲಿ ಆಯಾ ದೇಶಗಳಿಗೆ ಆಯಾ ಮತಗಳು ಸೀಮಿತವಾಗಿದ್ದವರೆಗೂ ಅವರವರ ಸದ್ ಸದ್ ಸದ್ಮ ಸದ್ಧರ್ಮಾಚರಣೆಗಳು ಎಲ್ಲ ಸಮಾಜಗಳಿಗೂ ಶ್ರೇಯೋದಾಯಕವಾಗಿಯೇ ಮುಂದುವರೆದವು. ಆಧುನಿಕ ಯುಗದಲ್ಲಿ ಎಲ್ಲ ಮತಗಳಿಗೂ ಎಲ್ಲ ಮತ ಮತಗಳಿಗೂ ಸೇರಿದವರು ಎಲ್ಲೆಡೆಯೂ ಎಲ್ಲರೊಂದಿಗೂ ಬಾಳಬೇಕಾಗಿ ಬಂದಿತು. ಆಗ ಮತಗಳ ನಡುವೆ ಪರಸ್ಪರ ಪೈಪೋಟಿ, ವಿರೋಧ, ಅಸಹನೆಗಳು ತಲೆದೋರಿ ಮತವೆಂಬುದು ಮತಕಲಹಗಳಿಗೆ ಮಾತ್ರವೇ ದುರ್ವಿನಿಯೋಗವಾಗುತ್ತದೆ. ಜನರಾದರು ಮತಾಂತರವೆಂಬ ರಾಜಕೀಯ ಭ್ರಾಂತಿಯಲ್ಲಿ ಬಿದ್ದರು. ಒಂದು ವೇಳೆ ಒಂದೇ ಧರ್ಮವನ್ನು ಎಲ್ಲ ಮಾನವರೂ ಅವಲಂಬಿಸುವುದೇ ಭಗವದಿಚ್ಛೆಯಾಗಿದ್ದಿದ್ದರೆ ಅದು ಹಾಗೆಯೇ ನಡೆಯುತ್ತಿತ್ತು. ಆದರೆ ಎಲ್ಲ ದೇಶಗಳಲ್ಲಿಯೂ ಒಂದೇ ಮತ ನೆಲೆಯೂರಲಿಲ್ಲ. ಕುರಾನಿನಲ್ಲಿ ಈ ವಿಚಾರವನ್ನೇ ಹೇಳಲಾಗಿದೆ. ಆದರೂ ಜನ ಅದನ್ನು ಗುರುತಿಸಲಿಲ್ಲ. ಇತರರು ನಿನಗೇನು ಮಾಡಬೇಕೆಂದು ಬಯಸುತ್ತೀಯೋ ಅದನ್ನೇ ನೀನು ಇತರರಿಗೆ ಮಾಡು, ಇದೇ ಪರಮಾರ್ಥ ಎಂದು ಯೇಸು ಹೇಳಿದ್ದಾರೆ. ಅಂದರೆ ತಮ್ಮ ಮತದ ತಮ್ಮ ಮತದವರನ್ನು ಅನ್ಯಮತಸ್ಥರು ದೂಷಿಸುವುದಕ್ಕೂ ಮತ್ತು ಮತಾಂತರವಾಗಲಿಕ್ಕೂ ಅಂಗೀಕರಿಸದವರೇ ಪರಮ ಪರಮತ ದೂಷಣೆ ಮತ್ತು ಮತಾಂತರಕ್ಕೆ ಉಪಕ್ರಮಿಸಬೇಕು ಎಂದಾಯಿತು. ಆದರೆ ತಾವು ಕ್ರೈಸ್ತವ ಅನುಯಾಯಿಗಳೆಂದುಕೊಳ್ಳುವ ಅನೇಕ ಮಂದಿ ಇತರರ ಮತಗಳನ್ನು ದೂಷಿಸುತ್ತಿದ್ದಾರೆ. ಹೀಗೆಯೇ ಹಂತ ಹಂತವಾಗಿ ಅಸಹನೆಯುಂಟಾಗಲು ಅವಕಾಶಗಳು ಬೆಳೆಯುತ್ತಿದ್ದಂತೆಯೇ ಅದನ್ನು ಸರಿದಿದ್ದಲು ಪ್ರಪಂಚದ ಚರಿತ್ರೆಯಲ್ಲಿ ಮಹಾತ್ಮರುಗಳು ಕೂಡ ಅವತರಿಸುತ್ತಲೇ ಇದ್ದಾರೆ. ಶ್ರೀ ನೃಸಿಂಹ ಸರಸ್ವತಿ ಸ್ವಾಮಿ, ಮಾಣಿಕ್ ಪ್ರಭು, ಅಕ್ಕಲ್ಕೋಟ್ ಸ್ವಾಮಿ ಸಮರ್ಥರು, ಸಾಯಿನಾಥರು, ತಾಜುದ್ದೀನ್ ಬಾಬಾರುಗಳ ಜೀವನ ಚರಿತ್ರೆಯನ್ನು ಅವಲೋಕಿಸಿದಾಗ ಈ ಸೂತ್ರವೇ ವ್ಯಕ್ತವಾಗುತ್ತದೆ. ಗುರುನಾನಕರು, ಶ್ರೀರಾಮಕೃಷ್ಣ ಪರಮಹಂಸರು ಕೂಡ ಇಂತಹ ಮತಸಾಮರಸ್ಯವ ಗೈದವರೇ ಆಗಿದ್ದಾರೆ. ಅತ್ತ ಅವಧೂತ ಅವಧೂತಾವಸ್ಥ, ಇತ್ತ ಶಿಷ್ಟಾಚಾರ, ಮತ್ತೊಂದೆಡೆ ಮತ ಸಾಮರಸ್ಯ ಇವುಗಳ ಸಂಗಮದ ಹೆಸರೇ ಶ್ರೀ ಶಿರಡಿ ಸಾಯಿಬಾಬಾ. ಆದ್ದರಿಂದಲೇ ಅವರು ದತ್ತಾತ್ರೇಯ ಸ್ವಾಮಿಯ ಸಂಪೂರ್ಣ ಅವತಾರ. ಆಧುನಿಕ ಯುಗದಲ್ಲಿ ಭಗವಂತ ಗುರುವಾಗಿ ಅವತಾರ ಮಾಡಿದ ಸಗುಣ ರೂಪರೇ ಅವರು. ಶ್ರೇಷ್ಠವಾದ ಸದ್ಗುರುವಿನ ಲಕ್ಷಣಗಿಂತ ಇರಬೇಕು ಲಕ್ಷಣಗಳು ಇಂಥ ಇರಬೇಕು: ಬ್ರಹ್ಮನಿಷ್ಠೆ, ಶ್ರೋತ್ರಿಯತೆ, ಗುರುಭಕ್ತಿ, ಸರ್ವವ್ಯಾಪಕತೆ, ಸರ್ವಜ್ಞತೆ, ಸರ್ವಸಮರ್ಥತೆ, ಭಕ್ತವತ್ಸಲತೆ, ಆಧುನಿಕ ಯುಗದಲ್ಲಿ ಸಕಲ ಮತಗಳ ಸಮೈಕ್ಯತೆ, ಬೋಧನೆಯೊಳು ದಕ್ಷತೆ. ಇವೆಲ್ಲವೂ ಶ್ರೀ ಸಾಯಿನಾಥರಲ್ಲಿ ಇನ್ಯಾರಲ್ಲಿಯೂ ಕಾಣದಷ್ಟು ಸಂಪೂರ್ಣವಾಗಿವೆ. ಇವೆಲ್ಲ ಇವೆಲ್ಲದರಲ್ಲಿಯೂ ಅತಿ ಮುಖ್ಯವಾಗಿ ಗಮನಿಸತಕ್ಕದಂದರೆ ಗುರು ಒಂದು ಗುರು ಗುರುಭಕ್ತಿ, ಎರಡು ಬೋಧನೆಯೊಳು ದಕ್ಷತೆ. ಶ್ರೀ ಸಾಯಿಬಾಬಾ ಅವರು ತಮ್ಮ ಎಲ್ಲ ಮಹಿಮೆಗಳಿಗೂ ತಮ್ಮ ಗುರುವೇ ಕಾರಣಕರ್ತರೆಂದು ವಿನಯ ಭಕ್ತಿಗಳಿಂದ ಹೇಳುವುದೇ ಅಲ್ಲದೆ ಗುರುವಿನ ಪ್ರಸಾದವಾದ ಇಟ್ಟಿಗೆಯನ್ನು ತಮ್ಮ ಯಾವಜ್ಜೀವವೂ ಪ್ರಾಣಕ್ಕೆ ಸಮಾನವಾಗಿರಿಸಿಕೊಂಡರು. ಅವರಿಗೆ ಸಂಪೂರ್ಣವಾದ ಅದ್ವೈತ ಸಿದ್ಧಿ ಇದ್ದರೂ ತಮ್ಮ ಗುರುವಿನಲ್ಲಿ ಮಾತ್ರ ಅದ್ವೈತ ಭಾವವನ್ನು ತಾಳಲಿಲ್ಲ. ತಾವೇ ಆ ಗುರುವಿನ ಪ್ರತಿರೂಪವೆಂದು ಎಂದಿಗೂ ಹೇಳಲಿಲ್ಲ. ತನ್ನ ಗುರುವನ್ನು ಭಕ್ತಿಯಿಂದ ಕೀರ್ತಿಸಿದ ಗುರುವು ನಿಷಿದ್ಧನೆಂದು ಶಾಸ್ತ್ರವಾಕ್ಯವೂ ಇರುವುದು. ಅಷ್ಟೇ ಅಲ್ಲ, ಭಾಗವತ ಗ್ರಂಥದಲ್ಲಿ ವರ್ಣಿಸಲ್ಪಟ್ಟ ಅವಧೂತನಂತೆಯೇ ಶ್ರೀ ಸಾಯಿನಾಥರು ಸಹ ಇಡೀ ವಿಶ್ವವನ್ನೇ ತಮ್ಮ ಗುರುರೂಪವಾಗಿ ಕಾಣುತ್ತಿದ್ದರು. ಆಲಿಸುವಂತಾದರೆ ಸದಾ ಸರ್ವದಾ ಗುರುವಿನ ಬೋಧೆಯು ಸೃಷ್ಟಿಯಲ್ಲೆಲ್ಲ ಕೇಳಿಸುತ್ತಲೇ ಇರುತ್ತದೆಂದು ದರ್ಶಿಸಲಿಕ್ಕಾದರ ದರ್ಶಲಿ ದರ್ಶಿಸಲಿಕ್ಕಾದರೆ ಪ್ರತಿ ವಸ್ತುವು ನಮಗ್ಯಾವುದೋ ಪರಮಸತ್ಯವನ್ನು ಬೋಧಿಸುತ್ತಲೇ ಇರುತ್ತದೆ ಎಂದು ಹೇಳದೆಯೇ ತಿಳಿಸುತ್ತಾ ಬಂದರು. ಒಬ್ಬ ಭಕ್ತನು ಈ ಬಗ್ಗೆ ಪ್ರಶ್ನಿಸಲು ಅದಕ್ಕುತ್ತರವಾಗಿ ಹೂ ಬಿಟ್ಟ ಮಾವಿನ ಮರವನ್ನು ತೋರಿಸಿ ಅದರಲ್ಲಿಯ ಎಲ್ಲ ಪುಷ್ಪಗಳು ಫಲವಾಗದೆಂದರು. ಇನ್ನೊಮ್ಮೆ ಕಪ್ಪೆಯ ನುಂಗಹೋದ ಹಾವನ್ನು ಆಧಾರವಾಗಿ ಇಟ್ಟುಕೊಂಡು ಕರ್ಮ, ಜನ್ಮ, ಧರ್ಮದ ತತ್ವವನ್ನು ಬೋಧಿಸಿದರು. ಸರಿಯಾದ ಸಾಯಿ ಭಕ್ತನಿಗೆ ಸಾವಿರ ಕಣ್ಣುಗಳು, ಸಾವಿರ ಮುಖಗಳುಳ್ಳ ಈ ಪ್ರಕೃತಿಯೇ ಗುರುಸ್ವರೂಪರಾಗಿದೆ ಗುರುಸ್ವರೂಪವಾಗಿದೆ. ಇಡೀ ಸೃಷ್ಟಿಯೇ ನಿರಂತರವಾದ ಗುರುಬೋಧೆಯ ರೂಪದ ಲೀಲಾ ಪ್ರದರ್ಶನವೆಂಬುದು ತಿಳಿಯದೆ ಪ್ರತ್ಯೇಕವಾಗಿ ಲೀಲೆಗಳನ್ನು ಬಯಸುವವನು ಮಹಾರಾಜನ ಪ್ರೇಮಾದರಗಳನ್ನು ಬಿಟ್ಟು ಒಂದೇ ಪೈಸೆಯನ್ನು ಕೋರಿದ ಮತಿಹೀನನಾಗುತ್ತಾನೆ. ಸದಾ ಸರ್ವದಾ ಸರ್ವತ್ರ ಸಾಯಿನಾಥರನ್ನೇ ನೋಡುತ್ತಾ ಸಾಯಿ ಬೋಧೆಯನ್ನೇ ಕೇಳತಕ್ಕವನೇ ಅವರಿಗೆ ತಕ್ಕ ಶಿಷ್ಯನಾಗಬಲ್ಲ. ಶಿರಡಿಯಲ್ಲಿ ಮಾತ್ರ ಸಾಯಿನಾಥರಿದ್ದಾರೆ ಎಂದು ಭಾವಿಸುವವರು ಅವರನ್ನು ಸರಿಯಾಗಿ ತಿಳಿಯದವರೆಂದು ಸಾಯಿನಾಥರೇ ಹೇಳುತ್ತಿದ್ದರು. ಪರಿಪಕ್ವತೆಯನ್ನು ಹೊಂದುತ್ತಲಿದ್ದ ಉಪಾಸಿನಿ ಬಾಬಾರಂತಹವರೆಲ್ಲರಿಗೂ ಹೀಗೆ ಎಲ್ಲ ಜೀವಗಳಲ್ಲಿಯೂ ತಮ್ಮನ್ನು ದರ್ಶಿಸಬೇಕೆಂದೇ ಬೋಧಿಸಿದರು. ನೀನು ನೋಡುವುದೆಲ್ಲ ಸೇರಿ ನಾನೆಂದು ತಿಳಿ, ನಿನ್ನೆಲ್ಲಿ ನೀನೆಲ್ಲಿ ನೋಡಿದರೆ ಅಲ್ಲೇ ನಾನಿರುವನೇ ಎಂದರು. ಗುರು ಎಂದರೆ ಅಜ್ಞಾನಾಂಧಕಾರವನ್ನು ತೊಲಗಿಸುವವನೆಂದೇ ಅರ್ಥ. ಅಂತಹ ಅಂಧಕಾರವು ಮಾನವರ ಹೃದಯದಲ್ಲಿ ಇರುತ್ತದೆ. ನಿರಂತರ ಬೋಧನೆಯೇ ಗುರುತತ್ವ ಎಂಬುದೇ ಗುರು ಎಂಬ ಪದಕ್ಕೆ ಅರ್ಥ. ಸಾಯಿನಾಥರು ಬೋಧಿಸಿದ ರೀತಿಗಳನ್ನು ಸ್ಥೂಲವಾಗಿ ಹೀಗೆ ವಿಂಗಡಿಸಬಹುದು. ಒಂದು, ಅವರ ಜೀವಿತ ವಿಧಾನದಿಂದಲೇ ನಡೆಯುವ ನಿರಂತರ ಬೋಧೆ. ಎರಡು, ಅವರ ಸೂಕ್ತಿಪ್ರಾಯವಾದ ಮಾತುಗಳಿಂದ ಗೈದ ಬೋಧೆ. ಮೂರು, ಗೂಢಾರ್ಥವುಳ್ಳ ಒಗಟಿನಂತಹ ಕಥೆಗಳ ರೂಪದಲ್ಲಿ ನೀಡಿದ ಪ್ರತ್ಯೇಕ ಬೋಧೆ. ನಾಲ್ಕು, ಲೀಲೆಗಳನ್ನು ಭಕ್ತರ ಕಷ್ಟಗಳ ತೊಲಗಿಸಲಕ್ಕಾಗಿಯೇ ಅಲ್ಲದೆ ಸನಾತನ ಸುಂದರ ಸತ್ಯಗಳನ್ನು ಬೋಧಿಸುವುದಕ್ಕಾಗಿಯೂ ಉಪಯೋಗಿಸಿದರು. ಈ ನಾಲ್ಕು ರೀತಿಯ ಬೋಧೆಗಳನ್ನು ಬೋಧೆಗಳನ್ನು ನಾಲ್ಕು ಅಧ್ಯಾಯಗಳಲ್ಲಿ ಈ ಗ್ರಂಥ ವಿವರಿಸುತ್ತದೆ. ಈ ನಾಲ್ಕು ಬೋಧೆಗಳ ಸಂಪೂರ್ಣ ಸಮಗ್ರ ರೂಪವೇ ಶ್ರೀ ಸಾಯಿಬಾಬಾ ಜೀವನ ಚರಿತ್ರೆ, ಶ್ರೀ ಸಾಯಿ ಲೀಲಾಮೃತ. ಶ್ರೀ ಸಾಯಿನಾಥರು ಭೌತಿಕ ಕಾಯವನ್ನು ತ್ಯಜಿಸಿ ಮಹಾಸಮಾಧಿಯನ್ನೈದಿದ್ದರೂ ಇಂದಿಗೂ ನಿತ್ಯ ಚೈತನ್ಯ ರೂಪದಲ್ಲಿ ನಮ್ಮಗಳ ಹೃದಯದಿ ಜ್ಞಾನಜ್ಯೋತಿಯನ್ನು ಬೆಳಗಿಸತಕ್ಕ ಸಗುಣರೂಪದ ಗುರುಸ್ವರೂಪವೇ ಈ ಚರಿತ್ರೆಯಾಗಿದೆ. ಗ್ರಂಥವು ಗುರುವಾಗುವುದಾದರೂ ಹೇಗೆ ಎನ್ನಬೇಡಿ. ಮಹಾನುಭಾವರಾದ ಶ್ರೀ ಗುರುನಾನಕರು ಸಾಧಕನಿಗೆ ಸದ್ಗುರು ಆಶ್ರಯಿಸುವುದು ಅತ್ಯಗತ್ಯವೆಂದರುಹಿ. ಅಂತಹ ಗುರುವು ಪ್ರತ್ಯಕ್ಷವಾಗಿ ಲಭಿಸ ಲಭಿಸದವರು ಪ್ರತ್ಯಕ್ಷವಾಗಿ ಲಭಿಸದವರು ತಾವು ರಚಿಸುವ ತಾವು ರಚಿಸಿರುವ ಗುರುಗ್ರಂಥ ಸಾಹೇಬ್ ಗ್ರಂಥವನ್ನು ಗುರುವಾಗಿ ಆಶ್ರಯಿಸಬಹುದೆಂದು ಅಭಯ ನೀಡಿದ್ದಾರೆ. ಶ್ರೀ ಸಂಹಿತಾನ ಗುರು ದ್ವಿಸಾಹಸ್ರಿ ಎಂಬ ಶ್ರೀ ಗುರುಚರಿತ್ರೆ ಮತ್ತು ಶ್ರೀ ಸಾಯಿನಾಥರ ಚರಿತ್ರೆಯೂ ಅಂತಹುದೇ ಆಗಿದೆ. ಬೇರೆ ಸದ್ಗ್ರಂಥಗಳೆಲ್ಲವೂ ಆಧ್ಯಾತ್ಮಿಕ ಸತ್ಯಗಳನ್ನು ಬುದ್ಧಿಗೆ ಗೋಚರಿಸುವಂತೆ ತಾತ್ವಿಕ ಮತ್ತು ಸಿದ್ಧಾಂತಪರವಾಗಿ ಬೋಧಿಸುತ್ತವೆ. ಮತ್ತೆ ಅವ ಅವೆಲ್ಲನ್ ಅವೆಲ್ಲವನ್ನೂ ಸರಿಯಾಗಿ ವಿವರಿಸಲು ಆತ್ಮನಿಷ್ಠನಾದ ಬೇರೊಬ್ಬ ಗುರುವು ಅತ್ಯಗತ್ಯ. ಆದರೆ ಶ್ರೀ ಸಾಯಿನಾಥರು ಅನುಭವಗಳ ಮೂಲಕ ಭಕ್ತರ ಹೃದಯಕ್ಕೆ ನೇರವಾಗಿ ನಾಟುವಂತೆ ನಿರಂತರ ಬೋಧಿಸಿದ ಅಮರಗಾಥೆಯೇ ಶ್ರೀ ಸಾಯಿಬಾಬಾರ ಜೀವನ ಚರಿತ್ರೆ. ಆದ್ದರಿಂದ ಮತ್ತೊಬ್ಬ ಆತ್ಮನಿಷ್ಠನಾದ ಗುರುವಿನ ವಿವರಣೆಯ ವಿವರಣೆಯ ಅಗತ್ಯವಿರದ ಪ್ರತ್ಯಕ್ಷ ಬೋಧೆ ಅದು. ಬೇರೆ ಆಧ್ಯಾತ್ಮ ಗ್ರಂಥಗಳೆಲ್ಲವೂ ಸೂತ್ರಪ್ರಾಯವಾಗಿ ಹೇಳಿದ ಆಧ್ಯಾತ್ಮ ತತ್ವಗಳಿಗೆ ಅನುಭವಪೂರ್ವಕವಾದ ವಿವರಣೆಯೇ ಆ ಗ್ರಂಥ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ತನ್ನನ್ನು ಅನನ್ಯ ಭಕ್ತಿಯಿಂದ ಸೇವಿಸಿದ ಸೇವಿಸಿದ್ದಾದರೆ ಅಂತಹವನಿಗೆ ಬುದ್ಧಿಯೋಗವನ್ನು ತಾನೇ ಪ್ರಸಾದಿಸುತ್ತೇನೆಂದು ಅಭಯವನ್ನಿತ್ತಿದ್ದಾನೆ. ಆದರೂ ಶ್ರೀಕೃಷ್ಣನನ್ನು ಹಾಗೆ ಅನನ್ಯ ಭಕ್ತಿಯಿಂದ ಸೇವಿಸುವುದಾದರೂ ಹೇಗೆ ಎಂಬುದು ಭಕ್ತರುಗಳಿಗೆ ಕಗ್ಗಂಟಾಗಿಯೇ ಉಳಿಯುತ್ತದೆ. ಆದ್ದರಿಂದಲೇ ಶ್ರೀ ಸಾಯಿನಾಥರ ಚರಿತ್ರೆಯನ್ನು ಶ್ರದ್ಧೆಯಿಂದ ಪಠಿಸಿದ ಮಾತ್ರಕ್ಕೆ ಅಂತಹ ಭಕ್ತಿ ಮತ್ತು ತನ್ಮೂಲಕ ಬುದ್ಧಿಯೋಗವನ್ನು ಸಹ ಕೊಡುತ್ತಾರೆ ಎಂದು ಶ್ರೀ ಸಾಯಿಬಾಬಾರ ಚರಿತ್ರೆಯಲ್ಲಿನ ಅಸಂಖ್ಯಾತರ ಅನುಭವಗಳು ನಿರೂಪಿಸುತ್ತಿವೆ. ಇದನ್ನು ಇನ್ನಷ್ಟು ವಿಸ್ತಾರವಾಗಿ ಅವಲೋಕಿಸೋಣ. ಮೊದಲು ಭಕ್ತರು ತಮ್ಮ ಕಷ್ಟಗಳು, ಕೋರಿಕೆಗಳು ತೀರಬೇಕೆಂಬ ಸಂಕಲ್ಪದೊಂದಿಗೆ ಶ್ರೀ ಸಾಯಿಬಾಬಾರ ಚರಿತ್ರೆ ಓದುತ್ತಾರೆ. ಬಹಳ ಜನಗಳಿಗೆ ಕೆಲವು ಅತಿ ಶೀಘ್ರದಲ್ಲಿಯೇ ನೆರವೇರುತ್ತವೆ. ಆದರೆ ಇಷ್ಟರಲ್ಲಿಯೇ ಅವರಿಗೆ ತಿಳಿಯದೆ ಅವರಲ್ಲಿ ಸತ್ ಸತ್ವಯುತವಾದ ಪರಿವರ್ತನೆಯುಂಟಾಗಿರುತ್ತದೆ. ತದನಂತರ ಕಷ್ಟಗಳು ತೊಲಗಿ ಕೋರಿಕೆಗಳು ತೀರದಿದ್ದರೂ ಆ ಗ್ರಂಥವನ್ನು ಓದುತ್ತಲೂ ಶ್ರೀ ಸಾಯಿನಾಥರನ್ನು ಸೇವಿಸುತ್ತಲೇ ಇರುತ್ತಾರೆ. ನನಗ್ಯಾವ ವಿಶೇಷ ಅನುಭವವಾಗದಿದ್ದರೂ ಮನಸ್ಸಿಗೆ ಶಾಂತಿ ಮಾತ್ರ ದೊರೆಯುತ್ತದೆ. ಇದುವರೆಗೂ ಸಮಸ್ಯೆಗಳುಂಟಾದಾಗ ಕಳವಳಗೊಳ್ಳುತ್ತಿದ್ದ ಮನಸ್ಸು ಈಗ ಕಳವಳಿಸುತ್ತಿಲ್ಲ. ನಮಗೆ ಯಾವುದು ಶ್ರೇಯಸ್ಕರವೋ ನಮಗಿಂತಲೂ ಅವರಿಗೆ, ಸಾಯಿಬಾಬಾ ಅವರಿಗೆ ಚೆನ್ನಾಗಿ ತಿಳಿದಿದೆ ಎಂದು ದೃಢವಾಗುತ್ತದೆ. ನಮಗೆ ಒಳಿತ ಒಳಿತಾಗದ ಯಾವುದನ್ನೂ ಸಂಭವಿಸಲು ಅವರು ಬಿಡುವುದಿಲ್ಲವೆಂದು ಅರಿವಾಗುತ್ತದೆ ಎನ್ನುತ್ತಾರೆ. ಚೆನ್ನಾಗಿ ಯೋಚಿಸಿ, ಇದು ಎಂತಹ ಚೆನ್ನಾದ ಪರಿಣಿತಿ! ಇದು ಯಾವ ಕೋರಿಕೆಗಳ ನೆರವೇರುವಿಕೆಗಿಂತಲೂ ಪ್ರೇರಿತವಾದ ಭಕ್ತಿ ವಿಶ್ವಾಸವಲ್ಲವೇ? ಅದ್ಭುತಗಳೆಷ್ಟು ಸಂಭವಿಸಿದರೂ ಕೂಡ ಕೊಡಲಾಗದ ಪರಿಣಿತಿಯಲ್ಲವೇ ಇದು? ಬುದ್ಧಿಯೋಗವೇ ಅಲ್ಲವೇ? ಅಂತಹ ಸ್ಥಿತಿಯನ್ನು ಪ್ರಸಾದಿಸತಕ್ಕ ಶ್ರೀ ಸಾಯಿಬಾಬಾ ಚರಿತ್ರೆ ಅವರ ಸಗುಣ ರೂಪವಲ್ಲದೆ ಮತ್ತೇನು? ಇದು ಸಾಕ್ಷಾತ್ ಗುರುಗ್ರಂಥ ಸಾಹೇಬ್ ಅಲ್ಲವೇ? ಹಾಗಿದ್ದಲ್ಲಿ ಈ ಗ್ರಂಥದ ಪ್ರಯೋಜನ ಪ್ರಯೋಜನವೇನೆಂದು ನೀವು ಕೇಳಬಹುದು. ಶ್ರೀ ಸಾಯಿನಾಥರ ಚರಿತ್ರೆಯನ್ನು ಸೂಕ್ತಿಗಳಂತೆ ಸ್ಥೂಲವಾಗಿ ಮಾತ್ರವೇ ಓದಿ ಅದರ ಅರ್ಥವನ್ನು ಪೂರ್ಣವಾಗಿ ಗುರುತಿಸದವರೊಂದಿಗೆ ಅವರು ಪ್ರಸಾದಿಸಿದಂತಹ ವಿವರಗಳನ್ನು ಹಂಚಿಕೊಂಡರೆ ಅವುಗಳ ಅರ್ಥವೆಷ್ಟು ನಿಗೂಢವೋ ಅನಂತವೋ ತಿಳಿದು ಅವರ ಚರಿತ್ರೆಯನ್ನು ತಕ್ಕ ಶ್ರದ್ಧೆಯೊಂದಿಗೆ ಓದಿಕೊಳ್ಳಬಲ್ಲರೆಂಬ ಆಶಯವೇ ಕಾರಣ. ಶ್ರೀ ಸಾಯಿ ತಮಗೆ ಉನ್ನತ ಸ್ಥಿತಿಯನ್ನು ಪ್ರಸಾದಿಸಬೇಕೆಂದು ಪರಿತಪಿಸುವ ಭಕ್ತರು ಅದನ್ನು ಅತಿ ಶೀಘ್ರವೇ ಪಡೆದು ಶ್ರೀ ಸಾಯಿನಾಥರನ್ನು ಮತ್ತು ತಮ್ಮೆಲ್ಲರನ್ನು ಸಂತುಷ್ಟಪಡಿಸುವರೆಂಬ ಕೋರಿಕೆಯೇ ಇದಕ್ಕೆ ಕಾರಣ. ಅಂತಹ ಮಹನೀಯ ಮೂರ್ತಿ ಶ್ರೀ ಸಾಯಿನಾಥರು ಯನ್ನು ಸಂತಸಪಡಿಸುವುದಕ್ಕಿಂತಲೂ ನಾವು ಮಾಡಬೇಕಾಗಿರುವುದಾದರೂ ಏನಿದೆ? ಅವರು ಸಂತಸಗೊಂಡರೆ ಸಕಲ ಸೃಷ್ಟಿಯೂ ಸಂತಸಗೊಂಡಂತೆಯೇ ಸರಿ. ಸಕಲ ಜೀವಿಗಳಿಗೂ ಶ್ರೇಯಸ್ಕರವಾದ ರೀತಿಯಲ್ಲಿ ನಮ್ಮಗಳ ಜೀವನವನ್ನು ಸಂಸ್ಕರಿಸಿಕೊಳ್ಳುವುದೇ ಶ್ರೀ ಸಾಯಿನಾಥರು ಬೋಧನೆ ಮಾಡಿದ ಮಾರ್ಗವಲ್ಲವೇ?
ಸಕಲ ವಿಶ್ವರೂಪನಾದ ಸಾಯಿಯೇ ಸತ್ಯವು, ಸಕಲ ಜನ ಶ್ರೇಯಸ್ಕರವಾದ ಸಾಯಿಯೇ ಸಾಯಿಯ ಬೋಧನೆಯೇ ಮಾರ್ಗವು. ಸಾಯಿಯನ್ನು ಲಕ್ಷ್ಯವಾಗಿರಿಸಿಕೊಂಡು ಅವರ ಬೋಧನೆಯನ್ನು ಮಾರ್ಗವಾಗಿ ಸ್ವೀಕರಿಸಿದವರಿಂದ ಸಾಧಿಸಲ್ಪಡುವ ಪರಮ ಶ್ರೇಯಸ್ಸೇ ಶಾಶ್ವತವಾದ ಜೀವನವು. ಶ್ರೀ ಸಾಯಿನಾಥರು ನಿರ್ಮಿಸುತ್ತಿರುವ ಶಾಶ್ವತವಾದ ಧರ್ಮಸೇತುವಿಗೆ ಇರುವೆ ಪಿಪೀಲಿಕೆಯೊಂದು ಮರಳಿನ ಕಣವನ್ನು ಸಮರ್ಪಿಸಿದಂತೆ ಈ ಗ್ರಂಥವನ್ನು ನಾನು ಸಮರ್ಪಿಸು ಸಮರ್ಪಿಸಿಕೊಳ್ಳುತ್ತಿದ್ದೇನೆ. ಆಚಾರ್ಯ ಎಕ್ಕಿರಾಲ ಭರದ್ವಾಜ ಮಾಸ್ಟರ್ ಅವರು. ಜೈ ಸಾಯಿ.